ಇಂದು ಮೈಸೂರಿನ ರಾಜ್ಕುಮಾರ್ ಪಾರ್ಕಿನಲ್ಲಿ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜಕುಮಾರ್ ರವರ ನಾಲ್ಕನೇ ವರ್ಷದ ಪುಣ್ಯ ಸ್ಮರಣೆ ಅಂಗವಾಗಿ ಅವರಿಗೆ ಇಷ್ಟವಾದ ಆಹಾರವನ್ನು ಸುಮಾರು ಎರಡು ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ ಹಾಗೂ ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಂತಹ ಡಾಕ್ಟರ್ ರಾಜ್ಕುಮಾರ್ ರವರ ಭಾಮೈದ ಪಾರ್ವತಮ್ಮನವರ ಸಹೋದರ ಶ್ರೀನಿವಾಸ್ರವರು ಹಾಗೂ ಗುಂಡ್ಲುಪೇಟೆಯ ಜನಪ್ರಿಯ ಗಾಯಕರು, ಕೆ ಬಿ ಇಂಜಿನಿಯರ್, ಸೆಸ್ಕ್ನ ಸಾಂಸ್ಕೃತಿಕ ಕಲಾ ವೇದಿಕೆಯ ಜಿಲ್ಲಾ ಅಧ್ಯಕ್ಷರು, ಕಲಾ ಪೋಷಕ ರತ್ನ ಪ್ರಶಸ್ತಿ ಪುರಸ್ಕೃತರು, ಗಡಿನಾಡ ರತ್ನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಕರ್ನಾಟಕ ನಾಡ ರತ್ನ ಪ್ರಶಸ್ತಿ ಪುರಸ್ಕೃತರು ಆದ ಶ್ರೀ ವಿ ಮಯೂರ್ರವರು ಹಾಗೂ ಶಿವರಾಜ್ ಕುಮಾರ್ ಅಭಿಮಾನಿ ಬಳಗದ ಅಧ್ಯಕ್ಷರಾದ ಸೋಮಣ್ಣನವರು ಪುನೀತ್ ರಾಜ್ಕುಮಾರ್ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಅನ್ನದಾನಕ್ಕೆ ಮಯೂರ್ರವರು ಚಾಲನೆ ನೀಡಿ ಸು ಸುಮಾರು ಸಾವಿರಾರು ಅಭಿಮಾನಿಗಳು ಪ್ರಸಾದವನ್ನು ಸ್ವೀಕರಿಸಿ ಧನ್ಯರಾದರು. ಮಯೂರವರು ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬಕ್ಕೆ ಬಹಳ ಹತ್ತಿರದ ಬಾಂಧವ್ಯವನ್ನು ಇಟ್ಟುಕೊಂಡಂತಕ್ಕಂಥವರು. ರಾಘವೇಂದ್ರ ರಾಜ್ಕುಮಾರ್, ವಿನಯ ರಾಜ್ಕುಮಾರ್, ಶಿವರಾಜ್ಕುಮಾರ್ ಅವರ ಒಡನಾಟ ಇಂದಿಗೂ ಕೂಡ ಇದೆ. ಹಾಗಾಗಿ ಅವರ ಒಂದು ಸಲಹೆ ಸೂಚನೆಗಳನ್ನು ಆಗಾಗ ಶಿವಣ್ಣರವರ ಮನೆಗೆ ತೆರಳಿ ಅವರ ಒಂದು ಆಪ್ತ ಸಲಹೆಗಳನ್ನು, ಆಪ್ತ ಸೂಚನೆಗಳನ್ನು ಅವರು ಪಡ್ಕೋತಾ ಇರ್ತಾರೆ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ, ಇಂದಿನ ಕಾರ್ಯಕ್ರಮದಲ್ಲಿ ಮಯೂರ್ ಸರ್ ಅವರು ಹಾಡುವುದರ ಮುಖಾಂತರ ಅಲ್ಲಿರುವಂತಹ ಭಕ್ತಾದಿಗಳು, ಅಂದರೆ ಅವರ ಅಭಿಮಾನಿಗಳನ್ನು ಮನರಂಜಿಸುವ ನಿಟ್ಟಿನಲ್ಲಿ ಬಹಳ ಯಶಸ್ವಿಯಾದರು. ಹಾಗಾಗಿ ಇಂದಿನ ಕಾರ್ಯಕ್ರಮ ಬಹಳ ಒಂದು ಅರ್ಥಪೂರ್ಣವಾಗಿ ಇತ್ತು ಅನ್ನೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನಿಜವಾಗ್ಲೂ ಕೂಡ ಈ ಎಲ್ಲ ಕಾರ್ಯಕ್ರಮ ಆದ ನಂತರದಲ್ಲಿ ಡಾಕ್ಟರ್ ಶಿವರಾಜ್ ಕುಮಾರ್ ಅಭಿಮಾನಿಗಳ ಬಳಗದ ಅಧ್ಯಕ್ಷರಾಗಿರ್ತಕ್ಕಂಥ ಸೋಮಣ್ಣನವರು ಮಯೂರವರನ್ನು ಆತ್ಮೀಯವಾಗಿ ಅವರಿಗೆ ಗೌರವಿಸಿ ಸನ್ಮಾನಿಸಿ ಬಹಳ ಒಂದು ಹೃದಯ ತುಂಬಿ ಬರುವಂತಹ ನುಡಿಗಳನ್ನು ಹಾಡಿ ಆ ಮಯೂರ್ ಸರ್ ಅವರಿಗೆ ಒಂದು ಗುಂಡ್ಲುಪೇಟೆಗೆ ಬೀಳ್ಕೊಟ್ರು. ನಿಜವಾಗ್ಲೂ ಕೂಡ ಬಹಳ ಸಂತೋಷ ಆಗುತ್ತೆ. ಹಾಗಾಗಿ ಇಂದಿನ ಒಂದು ಅರ್ಥಪೂರ್ಣವಾದಂತಹ ಒಂದು ಕಾರ್ಯಕ್ರಮಕ್ಕೆ ಮೆರುಗು ತಂದಂತಹ ಮಯೂರ್ ಸರ್ ಅವರಿಗೆ ಧನ್ಯವಾದಗಳು ತಿಳಿಸ್ತಾ, ನೋಡಿ ಸ್ನೇಹಿತರೆ, ಇಂದು ನಮ್ಮನ್ನೆಲ್ಲಾಗಲಿ ಭಾರತ ಲೋಕಕ್ಕೆ ಪಯಣಿಸಿದ ನಮ್ಮ ನಿಮ್ಮೆಲ್ಲರ ಮುದ್ದಿನ ಕಣ್ಮಣಿಯಾಗಿರ್ತಕ್ಕಂತಹ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ನಿಜವಾಗಲೂ ಕೂಡ ಅವರು ದೇಹದಿಂದ ನಮ್ಮನ್ನು ದೂರ ಆಗಿರ್ಬೋದು, ಆದರೆ ಆಂತರಿಕವಾಗಿ ನಮ್ಮ ಒಳ ಮನಸ್ಸಿನಲ್ಲಿ ಎಂದೆಂದಿಗೂ ಕೂಡ ಪುನೀತ್ ರಾಜ್ಕುಮಾರ್ ಅವರು ಅಜರಾಮರ. ಅಪ್ಪು ಮಿಸ್ you ಅಲ್ಲ, ಅಪ್ಪು ನಮ್ಮ ಹೃದಯದಲ್ಲಿ ಅಜರಾಮರವಾಗಿರ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಸ್ನೇಹಿತರೆ, ಅವರು ಈ ಕೈ ಕೊಟ್ಟಿರ್ತಕ್ಕಂಥ ಗುಣ ಈ ಕೈಗೆ ದಾನ ಈ ಕೈಗೆ ಗೊತ್ತಾಗಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಹಲವಾರು ಸಮಾಜಮುಖಿಗಳ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇರ್ತಾರೆ. ಹಾಗಾಗಿ ಇದೇ ಒಂದು ದಾರಿಯಲ್ಲಿ ನಮ್ಮ ಗುಂಡ್ಲುಪೇಟೆಯ ಜನಪ್ರಿಯ ಗಾಯಕರಾದಂತಹ ಮಯೂರ್ ಸರ್ ಅವರು ಕೂಡ ಹಲವಾರು ಒಂದು ಬಡವರಿಗೆ, ಬಲ್ಲಿದರಿಗೆ, ನೊಂದವರಿಗೆ, ನಿರಾಶ್ರಿತರಿಗೆ ಇನ್ನೂ ಅನೇಕ ತೆರೆಮರೆಯ ಹಿಂದೆ ಅವರು ಸಹಾಯವನ್ನು ಮಾಡ್ತಾ ಇರ್ತಾರೆ. ಇದೆಲ್ಲ ಕೂಡ ಗುಟ್ಟಾಗಿದೆ ಸ್ನೇಹಿತರೆ. ನಿಜವಾಗ್ಲೂ ಕೂಡ ನಾನು ಕಂಡಂತೆ ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ಒಂದು ಸರ್ಕಾರಿ ಶಾಲೆಯಲ್ಲಿ ಓದುವಂತಹ ಮಕ್ಕಳಿಗೆ ಪಠ್ಯ ಪುಸ್ತಕದ ಜೊತೆ ನೋಟ್ಬುಕ್ ವಿತರಣೆ, ಪೆನ್ನು, ಪುಸ್ತಕ ಮತ್ತು ಬ್ಯಾಗು ಮತ್ತು ಆ ಮಕ್ಕಳಿಗೆ ಒಂದು ಪೀಠೋಪಕರಣಗಳನ್ನು ಎಲ್ಲನೂ ಕೂಡ ಇವರು ಸ ಆ ಒಂದು ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂತಹ ಮಕ್ಕಳಿಗೆ ಉಚಿತವಾಗಿ ಕೊಡ್ತಾಯಿದ್ದಾರೆ. ನಿಜವಾಗ್ಲೂ ಕೂಡ ಇದು ಮನರ ಮನ ನಮ್ಮೆಲ್ಲರ ಮನ ತುಂಬಿ ಬರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗಾಗಿ ಇವರು ನಡೆಯುವಂತಹ ಹಾದಿಯಲ್ಲಿ ಯಾವಾಗಲೂ ಕೂಡ ಒಂದು ಒಂದಷ್ಟು ಹಲವಾರು ಏಳು ಬೀಳುಗಳು, ಕಲ್ಲು ಮುಳ್ಳುಗಳು ಇದನ್ನೆಲ್ಲ ದಾಟಿ ಅವರು ಮುಂದೆ ಬರ್ತಾಯಿದ್ದಾರೆ. ನಿಜವಾಗ್ಲೂ ಕೂಡ ಒಂದು ಒಳ್ಳೇದಿದ್ದ ಮೇಲೆ ಒಂದು ಕೆಟ್ಟದ್ದು ಇದ್ದೇ ಇರ್ತದೆ. ಹಾಗಾಗಿ ಇವರು ಯಾವುದಕ್ಕೂ ತಲೆ ಕೆಡಿಸ್ಕೊಂಡೆ ನಿರಂತರವಾಗಿ ನೇರವಾಗಿ ಅವರ ದಾರಿಗೆ ಅವರು ಅವ್ರ ಪಾಡಿಗೆ ಅವ್ರು ನಡ್ಕೊಂಡು ಹೋಗ್ತಾ ಇರ್ತಾರೆ. ಅದಕ್ಕೆ ಭಗವಂತ ಅಸ್ತು ಅಂತ ಹೇಳ್ತಿರ್ತಕ್ಕಂಥದ್ದು. ಹಾಗಾಗಿ ಅಣ್ಣವರು ಒಂದು ಮಾತು ಹೇಳ್ತಾರೆ, ನಿಜವಾಗ್ಲೂ ಕೂಡ ಯಾವತ್ತೂ ಅಷ್ಟೇ ತುಂಬೋದು ಕೂಡ ತುಳ್ಕಲ್ಲ ಅಂತಕ್ಕಂಥದ್ದು ಎಷ್ಟು ಮಾತು ಸತ್ಯ ಅಂತ ಹೇಳ್ತಾರೆ. ಹಾಗೆ ಇವರು ತುಂಬಿದ ಗುಣ ಯಾವತ್ತೂ ತು ಕೂಡ ತುಳ್ಕಲ್ಲ. ಹಾಗಾಗಿ ಇವರು ಮಾಡುವಂಥ ಸಮಾಜಮುಖಿಯಾದಂಥ ಕೆಲಸಗಳು ಭಗವಂತ ಮೆಚ್ಚಂಥದ್ದು. ಯಾಕಂದರೆ ಜನಗಳ ಮೆಚ್ಚೋದು ಬರೀ ತಾತ್ಕಾಲಿಕ, ಭಗವಂತ ಮೆಚ್ಚಬೇಕು. ಭಗವಂತ ಮೆಚ್ಚಿದರೆ ನಮ್ಮೆಲ್ಲರೂ ಕೂಡ ಒಂದು ಹುಲ್ಲು ಕಡ್ಡಿ ಕೂಡ ಅಲ್ಲಾಡಬೇಕು ಅಂತಂದರೆ ಭಗವಂತನ ಪ್ರೇರಣೆ ಇರಬೇಕು ಅನ್ನೋ ಅಂತಕ್ಕಂಥ ಮಾತನ್ನ ಹೇಳ್ತೀನಿ ಸ್ನೇಹಿತರೆ. ಹಾಗಾಗಿ ಇಂದಿನ ಒಂದು ಮೈಸೂರಲ್ಲಿ ನಡೆದಂತಹ ಈ ಒಂದು ಅದ್ಭುತವಾದಂತಹ ಕಾರ್ಯಕ್ರಮ ನಿಜವಾಗ್ಲೂ ಇಷ್ಟು ಜಲ್ದಿ ನಾಲ್ಕು ವರ್ಷ ಆಗೋಯ್ತಾ ಅಂತಕ್ಕಂಥದ್ದು ನಮ್ಮೆಲ್ಲರೂ ಕೂಡ ಒಂದು ಆಶ್ಚರ್ಯ. ಹಾಗಾಗಿ ನಮ್ಮ ಹೃದಯದಲ್ಲಿ ಹಲವಾರು ಲಕ್ಷಾಂತರ ಅಭಿಮಾನಿಗಳ ಹೃದಯದಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜಕುಮಾರ್ ನೆಲೆಸಿದ್ದಾರೆ ನೆಲೆ ನೆಲೆಸಿದ್ದಾರೆ ಮತ್ತು ನಮ್ಮ ಹೃದಯದಲ್ಲೂ ಕೂಡ ಯಾವತ್ತು ಶಾಶ್ವತವಾದಂತಹ ಸ್ಥಾನವನ್ನು ತುಂಬಿರ್ತಾರೆ. ಸೂರ್ಯ, ಚಂದ್ರ, ನಕ್ಷತ್ರಗಳು ಯಾವಾಗಲೂ ಕೂಡ ಇರುವ ಹಾಗೆ ಯಾವಾಗಲೂ ಕೂಡ ಅವರು ಬೆಳಗ್ತಾನೆ ಇರ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಪಾರ್ವತಮ್ಮನವರ ತಮ್ಮನಾಗಿರ್ತಕ್ಕಂತಹ ಶ್ರೀನಿವಾಸ್ರವರು, ಅಂದರೆ ಇವರು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಬಾಮ ಇದಾಗಬೇಕು, ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಮತ್ತು ಸೋಮಣ್ಣನವರು ಮತ್ತು ಆ ಸೋಮಣ್ಣನವರ ಎಲ್ಲ ಅಭಿಮಾನಿಗಳ ಬಳಗದವರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ಸನ್ನು ತಂದರು. ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಇಂದಿನ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿತ್ತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಮಹಿ ಸರ್ ತಮ್ಮ ಒಂದು ಸಮಾಜಮುಖಿ ನೋಡಿ, ಆ ಸೋಮಣ್ಣನವರು ನಿಮ್ಮನ್ನು ವಿಶೇಷವಾದಂತಹ ಮುಖ್ಯ ಅತಿಥಿಗಳಾಗಿ ಕರೆಸ್ಕೊಂಡು ನಿಮ್ಮ ಕೈಯಿಂದನೇ ಒಂದು ಅದನ್ನು ಪೂ ಒಂದು ಅವರಿಗೆ ಪೂಜೆಯನ್ನು ಸಲ್ಲಿಸಿ ಆ ಒಂದು ಅನ್ನದಾನ ಕಾರ್ಯಕ್ರಮಕ್ಕೆ ಒಂದು ಚಾಲನೆ ಕೊಟ್ಟಿರ್ತಕ್ಕಂಥದ್ದು ಭಾಳ ಖುಷಿಯಾಗುತ್ತೆ. ಹಾಗಾಗಿ ಹಲವಾರು ಕರ್ನಾಟಕದ ಹಲವಾರು ಭಾಗದಲ್ಲಿ ಇವ್ರನ್ನ ಮುಖ್ಯ ಅತಿಥಿಗಳಾಗಿ ಕರೆಸಿ ಅವರಿಗೆ ಸನ್ಮಾನ ಮಾಡಿ ಗೌರವಿಸಿ ಹಾಡನ್ನು ಹಾಡಿಸಿ ಎಲ್ಲ ಕೂಡ ಮಾಡ್ತಾಯಿದ್ದಾರೆ. ಆ ಕಲಾ ಸರಸ್ವತಿ ನಿಮ್ಮನ್ನು ಹೀಗೆ ಹೇರಳವಾಗಿ ಆಶೀರ್ವದಿಸಲಿ ಅಂತ ಕೇಳ್ತಾ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಪವರ್ ಸ್ಟಾರ್ ಪುನೀತ್ ರಾಜಕುಮಾರ್ ಅವರಿಗೆ ಭಾವಪೂರ್ಣ ನಮನಗಳನ್ನು ಸಲ್ಲಿಸ್ತಾ ಧನ್ಯವಾದಗಳು ಸ್ನೇಹಿತರೆ. ನಮಸ್ಕಾರ.